ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಉತ್ತರ ಕನ್ನಡದ ಕಾರವಾರದ ಅಂಕೋಲದ ಶಿರೂರು ಗುಡ್ಡ ಕುಸಿತವನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಘೋರ ದುರಂತ ಅದು. ಆ ದುರಂತದಲ್ಲಿ 11 ಮಂದಿ ಸಿಕ್ಕಾಕೊಂಡಿದ್ರು. 8 ಜನರ ಮೃತದೇಹ ಪತ್ತೆಯಾಗಿತ್ತು. ಮೂವರಿಗೋಸ್ಕರ ಹುಡುಕಾಟ ಮುಂದುವರೆದಿತ್ತು. ಅದರಲ್ಲೂ ಕೂಡ ಕೇರಳ ಮೂಲದ ಚಾಲಕ ಅರ್ಜುನ್ಗೋಸ್ಕರ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಆದ್ರೆ ಅರ್ಜುನನ್ನ ಪತ್ತೆ ಹಚ್ಚೋದಿಕ್ಕೆ ಈ ಕ್ಷಣಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಮೂವರಲ್ಲಿ ಇತ್ತೀಚೆಗೆ ಓರ್ವ ವ್ಯಕ್ತಿಯ ಮೃತದೇಹ ಮಾತ್ರ ಪತ್ತೆಯಾಗಿದೆ. ಅದು ಯಾರು ಏನು ಎತ್ತ ಅಂತ ಹೇಳಿ ಈ ಕ್ಷಣಕ್ಕೂ ಕೂಡ ಗುರುತು ಪತ್ತೆ ಹಚ್ಚುವಂತ ಕೆಲಸ ಮುಂದುವರೆದಿದೆ. ಇನ್ನಿಬ್ಬರೂ ಕೊನೆಗೂ ಕೂಡ ಸಿಗ್ಲೇ ಇಲ್ಲ. ಆ ಘೋರ ದುರಂತವನ್ನ ಈ ಕ್ಷಣಕ್ಕೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಆ ಘೋರ ದುರಂತ ಈಗಲೂ ಕೂಡ ನಮ್ಮ ಕಣ್ಣ ಮುಂದಿದೆ. ಅದರ ಬೆನ್ನಲ್ಲೇ ಮತ್ತೊಂದು ದುರಂತ ಅದೇ ಭಾಗದಲ್ಲಿ ನಡೆದು ಹೋಗಿಬಿಟ್ಟಿದೆ. ಬೃಹತ್ತಾದಂಥ ಸೇತುವೆ ಮಧ್ಯರಾತ್ರಿ ಇದ್ದಕ್ಕಿದ್ದ ಹಾಗೆ ಕುಸಿದು ಬಿಟ್ಟಿದೆ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ, ಈ ವಿಚಾರ ಇದೆಯಲ್ಲ ತೀರಾ ತೀರಾ ಗಂಭೀರ. ಯೋಚನೆ ಮಾಡಿ, ಮಧ್ಯರಾತ್ರಿ 1 ಗಂಟೆಗೆ ಆ ಸೇತುವೆ ಕುಸಿದು ಬಿತ್ತು. ಅಪ್ಪಿ ತಪ್ಪಿ ಬೆಳಿಗ್ಗೆ 6 ಗಂಟೆಯಿಂದ ಅಥವಾ 7 ಗಂಟೆಯಿಂದ ರಾತ್ರಿ ಒಂದು 8 ಗಂಟೆಯ ನಡುವೆ ಏನಾದರೂ ಆ ಸೇತುವೆ ಕುಸಿದು ಬಿದ್ದಿದ್ರೆ, ಅಥವಾ ಪೀಕ್ ಅವರ್ಸ್ ಅಂತ ಕರಿತೀವಲ್ಲ, ಹೆಚ್ಚು ವೆಹಿಕಲ್ಸ್ಗಳು ಓಡಾಡುವಂತ ಸಂದರ್ಭದಲ್ಲಿ ಸೇತುವೆ ಕುಸಿದಿದ್ರೆ ಅದು ಎಂತಹ ದುರಂತ ಅಂತ ನಾವು ಈ ಕ್ಷಣಕ್ಕೂ ಕೂಡ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ದೇಶದಲ್ಲಿ ಮಾತ್ರ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು. ಆದ್ರೆ ಅದೃಷ್ಟವಶಾತ್ ಹಗಲಿನ ಸಮಯದಲ್ಲಿ ಸೇತುವೆ ಕುಸಿಯಲಿಲ್ಲ. ಮಧ್ಯರಾತ್ರಿಯ ಸಂದರ್ಭದಲ್ಲಿ ಸೇತುವೆ ಕುಸಿದಿದೆ. ಹೆಚ್ಚಿನ ಅಪಾಯ ಸಂಭವಿಸಿಲ್ಲ. ಆದರೆ ಟ್ರಕ್ ಒಂದು ಕೆಳಗಡೆ ಬಿದ್ದು ಬೀಳುತ್ತೆ. ಆ ಟ್ರಕ್ನ ಸಹಿತವಾಗಿ ಚಾಲಕನೂ ಕೂಡ ನೀರಲ್ಲಿ ಸಿಕ್ಕಾಕೊಳ್ತಾನೆ. ಆತನನ್ನ ರಕ್ಷಣೆ ಮಾಡಿದ್ದೆ ಅತ್ಯಂತ ರೋಚಕ. ಆ ಕಾರ್ಯಾಚರಣೆ ಬಗ್ಗೆಯೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನ್ ಸೇತುವೆ ಅದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಸೇತುವೆ ಕಾರವಾರ ಭಾಗದ ಈ ಕಾಳಿ ನದಿಗೆ ಕಟ್ಟಲಾಗಿರುವಂತಹ ಸೇತುವೆ. ಅದು ಕೋಡಿಭಾಗ ಸೇತುವೆ ಅಂತ ಅದನ್ನು ಕರಿತೀವಿ. ಪ್ರಮುಖವಾಗಿ ಕಾರವಾರ ಗೋವಾ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಇರುವಂತಹ ಸೇತುವೆ. ಹೆಚ್ಚಾಗಿ ಈ ಕಾರವಾರ ಭಾಗದಿಂದ ಗೋವಾಗೆ ಆ ಸೇತುವೆಯಲ್ಲಿ ಓಡಾಡ್ತಾರೆ. ಪ್ರತಿದಿನ ಸಾವಿರಾರು ವೆಹಿಕಲ್ಸ್ಗಳೆಲ್ಲವೂ ಕೂಡ ಓಡಾಡುತ್ತೆ. ಹಾಗೆ ಅರಬ್ಬಿ ಸಮುದ್ರವನ್ನ ಕಾಳಿ ನದಿ ಸಂಗಮ ಮಾಡುತ್ತಲ್ಲ ಅಥವಾ ಸೇರುವಂತಹ ಜಾಗ ಅದು. ಆ ಭಾಗದಲ್ಲಿ ಈ ಸೇತುವೆಯನ್ನ ಕಟ್ಟಲಾಗಿದೆ. 1983ರಲ್ಲಿ ಕಟ್ಟಲಾಗಿರುವಂತಹ ಸೇತುವೆ ಹೆಚ್ಚು ಕಡಿಮೆ 41 ವರ್ಷ ಆಗಿದೆ. ಆದ್ರೆ ಈಗಲೇ ಅದು ಕುಸಿದು ಹೋಗಿಬಿಟ್ಟಿದೆ. 41 ವರ್ಷಕ್ಕೆ ಕುಸಿದು ಹೋಗಿದೆ.
ಬಹಳ ಆಶ್ಚರ್ಯ ಆಗುವಂತ ವಿಚಾರ ಅಂದ್ರೆ, ಹಿಂದೆ ಬ್ರಿಟಿಷರ ಕಾಲದಲ್ಲಿ ಅವ್ರು ಕಟ್ಟಿರುವಂತ ಸೇತುವೆ ಈ ಕ್ಷಣಕ್ಕೂ ಕೂಡ ಗಟ್ಟಿಮುಟ್ಟಾಗಿದೆ. ಆರಾಮಾಗಿ ವೆಹಿಕಲ್ಸ್ಗಳೆಲ್ಲವೂ ಕೂಡ ಓಡಾಡಬಹುದು. ಆದ್ರೆ ಸ್ವಾತಂತ್ರ್ಯ ನಂತರ ಅದರಲ್ಲೂ ಕೂಡ 70, 80 ಈ ಸಂದರ್ಭದಲ್ಲಿ ಕಟ್ಟಿದಂಥ ಸೇತುವೆಗಳ ಕುಸಿದು ಬೀಳ್ತಾ ಇರೋದು ಬಹಳ ಅಚ್ಚರಿಯ ಸಂಗತಿ. ಅದು ಯಾವ ರೀತಿಯಲ್ಲಿ ಕಾಮಗಾರಿ ನಡೆದಿತ್ತೋ, ಏನ್ ಕಥೆಯೋ, ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಉದ್ಭವ ಆಗತ್ತೆ. ಈಗ ಈ ಸೇತುವೆಯ ವಿಚಾರಕ್ಕೆ ಬರೋಣ. ಈ ಸೇತುವೆಯಲ್ಲಿ ತುಂಬಾ ವೆಹಿಕಲ್ಸ್ಗಳು ಹಗಲಿನ ಸಮಯದಲ್ಲಿ ಓಡಾಡುತ್ತೆ, ರಾತ್ರಿ ಸಮಯದಲ್ಲಿ ವೆಹಿಕಲ್ಸ್ಗಳ ಓಡಾಟ ತೀರಾ ತೀರಾ ಕಡಿಮೆ ಇರುತ್ತೆ. ಆ ಸೇತುವೆಗೆ ಬಾಲಮುರುಗನ್ ಎನ್ನುವಂತಹ ಚಾಲಕ ತನ್ನ ಲಾರಿಯನ್ನ ತೆಗೆದುಕೊಂಡು ಆ ಸೇತುವೆಯ ಮಾರ್ಗದಲ್ಲಿ ಆತ ಹೋಗ್ತಿರ್ತಾನೆ. ಆತ ಆಂಧ್ರದಿಂದ ಗೋವಾಗೆ ಯಾವುದು ಮೆಟೀರಿಯಲ್ಸ್ ಅನ್ನ ಇಳಿಸಿ ಅದಾದ ಬಳಿಕ ಗೋವಾ ಟು ಹುಬ್ಬಳ್ಳಿ ಕಡೆಗೆ ಹೋಗ್ತಿರ್ತಾನೆ. ಹೀಗೆ ಹೋಗುವಂತ ಸಂದರ್ಭದಲ್ಲಿ ಸೇತುವೆಯ ಒಂದು ಭಾಗಕ್ಕೆ ಬಂದಾಗ ಇದ್ದಕ್ಕಿದ್ದ ಹಾಗೆ ಸೇತುವೆ ಕುಸಿಯುತ್ತೆ, ಸರಣಿ ಕುಸಿತ ಆಗ್ಬಿಡುತ್ತೆ. ಒಂದು ಕಡೆ ಕುಸಿಯುತ್ತೆ, ಅದಾದ ಬಳಿಕ ಇನ್ನೊಂದು, ಅದಾದ ಬಳಿಕ ಮತ್ತೊಂದು, ಒಟ್ಟು ಮೂರು ಭಾಗದಲ್ಲಿ ಸೇತುವೆ ಕುಸಿದು ಬಿಡುತ್ತೆ. ಆತ ಆ ಲಾರಿಯ ಸಮೇತವಾಗಿ ಕಾಳಿ ನದಿಯ ಒಳಗಡೆ ಹೋಗಿಬಿಡ್ತಾನೆ. ಒಳಗಡೆ ಹೋಗ್ತಾ ಇದ್ದ ಹಾಗೆ ಆತ ತಕ್ಷಣಕ್ಕೆ ಏನು ಮಾಡ್ತಾನೆ, ತನ್ನ ಲಾರಿಯ ಆ ಮುಂಬದಿಯ ಗ್ಲಾಸ್ ಇರುತ್ತಲ್ಲ ಅದನ್ನ ಪುಡಿ ಮಾಡಿ, ಕಂಪ್ಲೀಟ್ ಗ್ಲಾಸನ್ನು ಕ್ಲೋಸ್ ಮಾಡ್ಕೊಂಡಿದ್ದ ಅದೆಲ್ಲವನ್ನೂ ಕೂಡ ಪುಡಿ ಮಾಡಿ, ಓಪನ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಆ ನೀರಿನ ಒತ್ತಡಕ್ಕೆ, ಅದನ್ನ ಪುಡಿ ಮಾಡಿ ಸೀದಾ ಹೊರಗಡೆ ಬಂದಿದ್ದಾನೆ. ಹೊರಗಡೆ ಬಂದು ಆ ಲಾರಿಯ ಒಂದು ಮೂಲೆಯಲ್ಲಿ ನಿಂತ್ಕೊಂಡು, ಆ ಲಾರಿ ಮುಳುಗ್ತಾನೆ ಇತ್ತು, ನಿಲ್ಲೋದಿಕ್ಕೂ ಕೂಡ ಜಾಗ ಇರಲಿಲ್ಲ, ಒಂದು ಮೂಲೆಯಲ್ಲಿ ನಿಂತು ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆತನ ಅದೃಷ್ಟಕ್ಕೆ ಅಲ್ಲಿ ಮೀನುಗಾರರು ಇರ್ತಾರೆ. ತಕ್ಷಣವೇ ಮೀನುಗಾರರು ಆತನ ರಕ್ಷಣೆಗೆ ಬರ್ತಾರೆ. ಹೆಚ್ಚು ಕಡಿಮೆ ಒಂದು 30 ನಿಮಿಷದ ಕಾರ್ಯಾಚರಣೆಯಲ್ಲಿ ಆತನನ್ನ ರಕ್ಷಣೆ ಮಾಡಲಾಗುತ್ತೆ. ಅಪ್ಪಿ ತಪ್ಪಿ ಆತ ಲಾರಿಯಿಂದ ಹೊರಗಡೆ ಬರುವಂತ ಧೈರ್ಯವನ್ನ ತೋರಿಸ್ತಾ ಇದ್ದಿದ್ರೆ, ಜೋರಾಗಿ ಕಿರ್ಚಿ ಕಾಪಾಡಿ ಅಂತ ಕಿರ್ಚದೇ ಇದ್ದಿದ್ರೆ, ಆ ಕ್ಷಣಕ್ಕೇನಾದ್ರೂ ಮೀನುಗಾರರು ಇಲ್ಲದೆ ಇದ್ದಿದ್ರೆ ಆತನ ಪ್ರಾಣ ಪಕ್ಷಿ ಹೊರಟೋಗಿ ಬಿಡ್ತಾ ಇತ್ತು. ಮತ್ತೊಂದು ದುರಂತಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ಬೇಕಾಗಿತ್ತು. ತಕ್ಷಣಕ್ಕೆ ಸ್ಥಳೀಯ ಪೊಲೀಸರು ಕೂಡ ಬರ್ತಾರೆ, ಅಲ್ಲಿ ಕಾವಲು ಪಡೆ ಅಂತ ಇರೋ ಕಾವಲು ಪಡೆಯವರು ಬರ್ತಾರೆ, SDRFನವರು ಕೂಡ ಬರ್ತಾರೆ. ಇವರೆಲ್ಲರೂ ಕೂಡ ಸೇರಿ ಆತನನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿ ಆಗಿದ್ದಾರೆ. ಒಟ್ಟಾರೆಯಾಗಿ ಆತನಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ರಕ್ತದ ಮಡುವಿನಲ್ಲಿ ಇದ್ದ, ಗಾಯ ಮಾತ್ರ ತೀರಾ ಗಂಭೀರವಾದಂಥ ಗಾಯ ಆಗಿತ್ತು. ಆಸ್ಪತ್ರೆಗೆ ದಾಖಲಿಸಿ ಆತನಿಗೆ ಚಿಕಿತ್ಸೆಯನ್ನ ಈಗಾಗಲೇ ನೀಡಲಾಗ್ತದೆ. ತಮಿಳುನಾಡು ಮೂಲದ ಬಾಲಮುರುಗನ್ ಎನ್ನುವಂತಹ ಚಾಲಕ. ಸದ್ಯ ಈ ಸೇತುವೆ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರಾಜಕೀಯ ವಾಕ್ಸಮರಗಳು ಕೂಡ ನಡೀತಾ ಇದೆ. ಯಾಕಿಲ್ಲಿ ರಾಜಕೀಯ ವಾಕ್ಸಮರ ಅಥವಾ ಕೇಂದ್ರ ಸರ್ಕಾರದ ಮೇಲೆ ಬೆರಳು ಮಾಡಿ ತೋರಿಸ್ತಿರೋದು ಯಾಕೆ ಅಂದ್ರೆ, ಈ ರಾಷ್ಟ್ರೀಯ ಹೆದ್ದಾರಿಯನ್ನ ನಿರ್ಮಾಣ ಮಾಡಲಾಗಿತ್ತಲ್ಲ, IRB ಎನ್ನುವಂತಹ ಕಂಪನಿಯವರು ಆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾರ್ಯವನ್ನು ವಹಿಸಿಕೊಂಡಿದ್ರು. ಅವರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪಗಳೆಲ್ಲವೂ ಕೂಡ ಇದೆ. ವೈಜ್ಞಾನಿಕವಾಗಿ ಕಾಮಗಾರಿ ನಡೆಸೋದಿಲ್ಲ, ಇದರಿಂದಲೇ ಸಾಕಷ್ಟು ಸಮಸ್ಯೆ ಆಗುತ್ತೆ ಅಂತ. ಈ ಶಿರೂರು ಗುಡ್ಡ ಕುಸಿತದ ಸಂದರ್ಭದಲ್ಲೂ ಕೂಡ ಈ IRB company ಕಡೆಗೆ ಬೆರಳು ಮಾಡಿ ತೋರಿಸಲಾಗಿತ್ತು. ಇಲ್ಲಿ ಏನಾಗಿತ್ತು ಅಂದ್ರೆ, ಎರಡು ಕಡೆಗೆ ಸೇತುವೆ, ಒಂದ್ ಕಡೆಗೆ ಹೋಗೋದು, ಒಂದ್ ಕಡೆಗೆ ಬರುವಂತ ಸೇತುವೆ. ಇವ್ರು ಏನ್ ಮಾಡಿದ್ದಾರೆ, ಒಂದು ಕಡೆಯ ಸೇತುವೆ ಹೊಸದಾಗಿ ನಿರ್ಮಾಣವನ್ನ ಮಾಡಿದ್ದಾರೆ, ಮತ್ತೊಂದು ಕಡೆಗೆ ಕೇವಲ ಹಳೆಯ ಸೇತುವೆಯನ್ನೇ ಇಟ್ಕೊಂಡಿದ್ದಾರೆ. ಈ ಹಳೆಯ ಸೇತುವೆಗೆ ಸಂಬಂಧಪಟ್ಟ ಹೆಚ್ಚು ಕಡಿಮೆ 2009ರಿಂದಲೇ ಆಕ್ಷೇಪ ಇದೆ, ಸೇತುವೆಯ ಗುಣಮಟ್ಟ ಚೆನ್ನಾಗಿಲ್ಲ, ಅದಕ್ಕೆ ಜಾಸ್ತಿ ವೆಹಿಕಲ್ಸ್ಗಳನ್ನು ಹೊತ್ಕೊಳ್ಳುವಂಥ ಶಕ್ತಿಯೂ ಕೂಡ ಇಲ್ಲ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಅಂತ. ಆದರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಇವತ್ತು ಇದ್ದಕ್ಕಿದ್ದ ಹಾಗೆ ಕುಸಿದು ಹೋಗಿಬಿಡ್ತು. ಅಪ್ಪಿ ತಪ್ಪಿ ಹಗಲಿನ ಸಮಯದಲ್ಲಿ ಆಗಿದ್ರೆ ಆ ದುರಂತವನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಅದನ್ನು ವಿವರಿಸೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮಹಾ ದುರಂತ ಒಂದು ತಪ್ಪು ಹೋಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಒಂದಷ್ಟು ಅವೈಜ್ಞಾನಿಕ ಕಾಮಗಾರಿಗಳಿಂದಾಗಿ, ಒಂದಷ್ಟು ಬೇಜವಾಬ್ದಾರಿತನದಿಂದಾಗಿ ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಈಗ ಕೇಂದ್ರ ರಾಜ್ಯದ ಮೇಲೆ, ರಾಜ್ಯ ಕೇಂದ್ರದ ಮೇಲೆ ಅವರವ್ರ ನಡುವೆ ವಾಕ್ಸಮರ ನಡೀತಾ ಇದೆ. ಆದರೆ ಇದರಿಂದ ಸಫರ್ ಆಗುವಂಥವ್ರು ಮಾತ್ರ ಜನ. ಈಗ ನಮ್ಗೆ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ ಒಂದಷ್ಟು ಸೇತುವೆಗಳು ಓಡಾಡುವಾಗಲೇ ಭಯಪಡುವಂಥ ಪರಿಸ್ಥಿತಿ, ಯಾವಾಗ ಏನು ಬೇಕಾದರೂ ಆಗಬಹುದಲ್ಲ ಅಂತ ಇಂಥದ್ದೆಲ್ಲವನ್ನು ನೋಡಿದಾಗ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.